ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಎಲ್ಲ ನಿನ್ನ ಕೃಪೆಯು ಯೇಸಯ್ಯ, ಎಲ್ಲ ನಿನ್ನ ಕೃಪೆಯು, ಎಲ್ಲ ನಿನ್ನ ಕೃಪೆಯು ಯೇಸಯ್ಯ, ಎಲ್ಲ ನಿನ್ನ ಕೃಪೆಯು. ಪಾಪದಿಂದ ಬಿಡಿಸಿದ್ದು ನಿನ್ನ ಕೃಪೆಯು, ರಕ್ಷಣೆ ಹೊಂದಿದ್ದು ನಿನ್ನ ಕೃಪೆಯು, ಸತ್ಯ ಮಾರ್ಗ ಅರಿತದ್ದು ನಿನ್ನ ಕೃಪೆಯು, ಪರಿಶುದ್ಧ ಜೀವನ ನಿನ್ನ ಕೃಪೆಯು, ಎಲ್ಲ ನಿನ್ನ ಕೃಪೆಯು ಯೇಸಯ್ಯ, ಎಲ್ಲ ನಿನ್ನ ಕೃಪೆಯು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 5ನೇ ಅಧ್ಯಾಯ ವಚನ 1ರಿಂದ 5ರವರೆಗೆ ಧ್ಯಾನಿಸುವ. ದೇವರೊಡನೆ ಸಂಧಾನ, ಇದು ಟೈಟಲ್. ದೇವರೊಡನೆ ಸಂಧಾನ ಅಂದ್ರೇನು? ಸಂಧಾನ ಆಗೋದಕ್ಕೆ ಮೊದಲು ಎಲ್ಲೋ ಸಂಬಂಧ ಮುರಿದು ಬಿದ್ದಿದೆ ಎಂದು ಅರ್ಥ. ಸಂಧಾನ ಅಂದ್ರೇನು? ಕಾಂಪ್ರಮೈಸ್ ಮಾಡೋದು. ಇಬ್ಬರು ವ್ಯಕ್ತಿಗಳ ನಡುವೆ ಸಂಬಂಧ ಮುರಿದು ಬಿದ್ದಾಗ ಮಧ್ಯಸ್ಥಿಕೆ ವಹಿಸಿ ಅವರಿಬ್ಬರನ್ನ ಸಂಧಾನಗೊಳಿಸುವುದು, ಕಾಂಪ್ರಮೈಸ್ ಮಾಡಿ ಒಟ್ಟುಗೂಡಿಸುವುದು, ಬೇರ್ಪಟ್ಟಿರುವ ಇಬ್ಬರನ್ನ ಮತ್ತೆ ಒಟ್ಟುಗೂಡಿಸುವುದು. ಇಲ್ಲಿ ದೇವರೊಡನೆ ಸಂಧಾನ ಅಂದರೆ ದೇವರಿಂದ ದೂರವಾಗಿದ್ದ ಮನುಷ್ಯ, ಪಾಪದಲ್ಲಿ ಶಾಪದಲ್ಲಿ ಮುಳುಗಿದ್ದ ಮನುಷ್ಯನನ್ನ ಮತ್ತೆ ಶುದ್ಧೀಕರಿಸಿ ದೇವರೊಟ್ಟಿಗೆ ಸಂಧಾನಗೊಳಿಸಿದ ಏಕೈಕ ಮಧ್ಯಸ್ಥ ನನ್ನ ಯೇಸು, ನನ್ನ ರಕ್ಷಕ ಪ್ರಭು ಯೇಸು ಆಗಿದ್ದಾರೆ. Praise the Lord, hallelujah. Okay, ಹೀಗಿರಲಾಗಿ ವಿಶ್ವಾಸದ ಮೂಲಕ ದೇವರೊಡನೆ ಸತ್ಸಂಬಂಧದಲ್ಲಿರುವ ನಾವು ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ದೇವರೊಡನೆ ಶಾಂತಿ ಸಮಾಧಾನದಿಂದಿರುತ್ತೇವೆ. ಈ ಶಾಂತಿ ಸಮಾಧಾನ ಅನ್ನೋದು ನಾವು ತಿಳಿದುಕೊಂಡ ಶಾಂತಿ ಸಮಾಧಾನಕ್ಕಿಂತ ಮಿಗಿಲಾದ ಅರ್ಥವನ್ನ ಪವಿತ್ರ ಗ್ರಂಥ ನಮಗೆ ಕೊಡುತ್ತದೆ. ಪ್ರವಾದಿ ಯೆಶಾಯನ ಗ್ರಂಥ 53ನೇ ಅಧ್ಯಾಯ. ಯಾವ ಶಾಂತಿ ಸಮಾಧಾನ? ಪ್ರಭು ಯೇಸು ಈ ಲೋಕವನ್ನ ಬಿಟ್ಟು ಹೋಗುವಾಗ ಹೇಳಿದ ಮಾತು, ನನ್ನ ಸಮಾಧಾನವನ್ನು ನಿಮಗೆ ಕೊಡುತ್ತೇನೆ. ಯೋಹಾನ 14 ವಚನ 27. ಈ ಲೋಕ ಕೊಡುವ ಸಮಾಧಾನವಲ್ಲ, ನಾನು ನನ್ನ ಸಮಾಧಾನವನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ ಎಂದು ಯೇಸುವಿನ ಸಮಾಧಾನವನ್ನ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ನೋಡುತ್ತೇವೆ ನಾವು, ಯೇಸು ಕ್ರಿಸ್ತರ ಮುಖಾಂತರ ದೇವರೊಡನೆ ಶಾಂತಿ ಸಮಾಧಾನದಿಂದ ಇರುತ್ತೇವೆ ಎಂಬುದಾಗಿ. ಅಂದರೆ ಯೇಸು ಕ್ರಿಸ್ತರು ಸುರಿಸಿದ ರಕ್ತಧಾರೆಯಿಂದ ನಾವು ನೀತಿವಂತರು, ಸಜ್ಜನರು ಎಂದು ಎಣಿಕೆ ಮಾಡಲ್ಪಟ್ಟಿದ್ದೇವೆ. ಈ ಶಾಂತಿ ಸಮಾಧಾನ ಅನ್ನುವಾಗ ಪವಿತ್ರಾತ್ಮರು ಈಗ ಪ್ರೇರೇಪಣೆ ಮಾಡುವಂಥದ್ದು ಪ್ರವಾದಿ ಯೆಶಾಯನ ಗ್ರಂಥ 53ನೇ ಅಧ್ಯಾಯ. ಗಾಯಗೊಂಡನಾತ ನಮ್ಮ ಪಾಪಗಳ ನಿಮಿತ್ತ, ಜರ್ಜರಿತನಾದ ನಮ್ಮ ದ್ರೋಹಗಳ ದೆಸೆಯಿಂದ, ಶಿಕ್ಷೆಗೊಳಗಾದ ನಮ್ಮ ರಕ್ಷೆಗಾಗಿ, ಪೆಟ್ಟು ತಿಂದ ನಮ್ಮ ಸ್ವಸ್ಥತೆಗಾಗಿ, ಶಿಕ್ಷೆಗೆ ಒಳಗಾದ ನಮ್ಮ ರಕ್ಷೆಗಾಗಿ ಸುಶಾಂತಿಯನ್ನುಂಟು ಮಾಡುವ ದಂಡನೆಯನ್ನು ಆತನು ಅನುಭವಿಸಿದನು ಎಂದು ಮೊಬೈಲಲ್ಲಿ ನಾವು ನೋಡ್ತೇವೆ. ಇನ್ನೊಂದು ಟ್ರಾನ್ಸ್ಲೇಷನ್ ಅಲ್ಲಿ ಸುಶಾಂತಿಯನ್ನು ಉಂಟು ಮಾಡುವ ದಂಡನೆಯನ್ನು ಆತನು ಅನುಭವಿಸಿದನು. ನಮಗೆ ಸುಶಾಂತಿಯನ್ನುಂಟು ಮಾಡುವ, ಸುಶಾಂತಿ, ಸಮಾಧಾನ, ಕ್ಷೇಮ ಅಂದರೇನು? ಶಾರೀರಿಕವಾಗಿ, ಮಾನಸಿಕವಾಗಿ, ಆಂತರಿಕವಾಗಿ ಮಾತ್ರವಲ್ಲ, ಸ್ವರ್ಗೀಯ ಸ್ವಾಸ್ಥ್ಯದಲ್ಲಿ ದೇವರೊಟ್ಟಿಗೆ ಶಾಂತಿ ಸಮಾಧಾನದಿಂದಿರುವುದು ಸಂಧಾನದ ಮೂಲಕ. ಅದಕ್ಕೆ ಆ ಸೆಂಟೆನ್ಸ್ ಬಹಳ ಚೆನ್ನಾಗಿದೆ. ನಮಗೆ ಸುಶಾಂತಿಯನ್ನುಂಟು ಮಾಡುವ ದಂಡನೆಯನ್ನು ಆತನು ಶಿಲುಬೆ ಮೇಲೆ ಅನುಭವಿಸಿದನು. ಇಲ್ಲಿ ಶಿಕ್ಷೆಗೆ ಒಳಗಾದ ನಮ್ಮ ರಕ್ಷೆಗಾಗಿ ಅಂತ, ನಮ್ಮ ರಕ್ಷಣೆಗಾಗಿ ಆತ ಶಿಕ್ಷೆಗೊಳಗಾದ. ಆ ಸುಶಾಂತಿ ಯಾವುದು? ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟು ದೇವರೊಟ್ಟಿಗೆ ಸಂಧಾನಗೊಳ್ಳುವ ಸುಶಾಂತಿ, ಸಮಾಧಾನ. ಇವತ್ತು ಪಾಪ ಮಾಡೋರಿಗೆ ಸಮಾಧಾನ ಇರುತ್ತಾ? ಇಲ್ಲ. ಸೆರೆಮನೆಯಲ್ಲಿರುವ ಎಷ್ಟೋ ಕೈದಿಗಳು ಪಶ್ಚಾತ್ತಾಪದಿಂದ, ನಾನಿಂಥ ಪಾಪ ಮಾಡಿಬಿಟ್ಟೆ, ನಾನಿಂಥ ತಪ್ಪು ಮಾಡಿಬಿಟ್ಟೆ, ನಾನಿದು ಮಾಡಬಾರ್ದಾಗಿದ್ದೆ, ಅವರ ಮನಸ್ಸಾಕ್ಷಿನೇ ಅವರನ್ನು ಖಂಡಿಸ್ತಾ ಇರುತ್ತೆ. ಆದರೆ ಯೇಸುವನ್ನ ನಂಬುವವರಾದರೂ ಸುಶಾಂತಿಯನ್ನುಂಟು ಮಾಡುವ ದಂಡನೆ ಆತ ತೆಗೆದುಕೊಂಡ ಕಾರಣ ನಾವು ದೇವರ ಸನ್ನಿಧಾನದಲ್ಲಿ ನೀತಿವಂತರು, ಸಜ್ಜನರು ಎಂದು ಧೈರ್ಯವಾಗಿ ಬಂದು ನಿಲ್ಲುವಂತೆ ಪ್ರಭು ಯೇಸು ಕ್ರಿಸ್ತರು ಮಾಡಿದ್ದಾರೆ. ಓಕೆ, ವಿಶ್ವಾಸದ ಮೂಲಕ ನಾವು ದೈವಾನುಗ್ರಹವನ್ನು ಸವಿಯುವಂತೆ, ದೇವರ ಕೃಪೆಯನ್ನು ಸವಿಯುವಂತೆ ಯೇಸು ಕ್ರಿಸ್ತರು ದಾರಿ ತೋರಿಸಿದರು. ನಾವೀಗ ನೆಲೆಗೊಂಡಿರುವುದು ಆ ಕೃಪೆಯಲ್ಲಿಯೇ, ಅನುಗ್ರಹದಲ್ಲಿಯೇ, ಅನುಗ್ರಹದಲ್ಲಿಯೇ. ದೇವರ ಅನುಗ್ರಹ ಅಂದರೆ ದೇವರ ಕೃಪೆ. ಕೃಪೆ ಉಚಿತಾರ್ಥವಾಗಿ ಬರುವಂಥದ್ದು. ಗ್ರೇಸ್, ಮರ್ಸಿ ಬೇರೆ, ಗ್ರೇಸ್ ಬೇರೆ. ಗ್ರೇಸ್ ಕೃಪೆ ದೇವರ ಉಚಿತಾರ್ಥ ವರವಾಗಿದೆ. ಓಕೆ, ಅದಕ್ಕೆ ಸಂತ ಪೌಲ ಹೇಳ್ತಾರೆ, ಸಮಯ ಇಲ್ಲ, ನೀವು ಓದಿ ಎಫೆಸ 2 ವಚನ 8ರಿಂದ 9ರಲ್ಲಿ, ವಿಶ್ವಾಸದ ಮೂಲಕ ದೇವರ ಕೃಪೆಯಿಂದಲೇ ನಾವು ಜೀವೋದ್ಧಾರವನ್ನು ಹೊಂದಿದ್ದೇವೆ. ವಿಶ್ವಾಸದ ಮೂಲಕ ಅಂದರೇನು? ಯೇಸು ಕ್ರಿಸ್ತರನ್ನ ನಂಬುವುದರ ಮೂಲಕ. ಅದು ಯೇಸು ಕ್ರಿಸ್ತರನ್ನ ನಂಬುವುದು ಹೇಗೆ? ದೈವಾನುಗ್ರಹ, ದೇವರ ಕೃಪೆ ನಮ್ಮ ಮೇಲೆ ಇದ್ದ ಕಾರಣ ದೇವರೊಟ್ಟಿಗೆ ನಾವು ರಕ್ಷಣೆಯನ್ನ, ಜೀವೋದ್ಧಾರವನ್ನ ಪಡೆದುಕೊಂಡಿದ್ದೇವೆ. ಎಫೆಸ 2 ವಚನ 1ರಿಂದ 9 ತನಕ ತುಂಬಾ ಸುಂದರವಾಗಿ ಹೇಳುತ್ತೆ. ಪಾಪದ ನಿಮಿತ್ತ ಆಧ್ಯಾತ್ಮಿಕವಾಗಿ ನಾವು ದೇವರ ಪಾಲಿಗೆ ಸತ್ತವರಾಗಿದ್ದೆವು.
ದೇವರ ಪಾಲಿಗೆ ನಾವು ಶರೀರದಲ್ಲಿ ಜೀವಂತವಾಗಿದ್ದರೂ ಆತ್ಮದಲ್ಲಿ ಸತ್ತವರಾಗಿದ್ದೆವು. ಆದರೆ ಯೇಸು ಕ್ರಿಸ್ತರ ರಕ್ತದ ಮೂಲಕ ದೇವರ ಕೃಪೆಯಿಂದ ನಮ್ಮನ್ನು ಯೇಸು ಕ್ರಿಸ್ತರೊಡನೆ ಜೀವಕ್ಕೆಬ್ಬಿಸಿ ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ಕುಳಿತುಕೊಳ್ಳುವ ಸೌಭಾಗ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಆಮೇನ್. ಎಂಥ ಸೌಭಾಗ್ಯ ನೋಡಿ! ಯೇಸುವನ್ನ ನಂಬುವವರಿಗೆ ದೊರಕುವ ಉಚಿತಾರ್ಥ ಕೃಪೆ ನಿತ್ಯ ಜೀವ, ಜೀವೋದ್ಧಾರ, ರಕ್ಷಣೆಯಾಗಿದೆ. ಓಕೆ, ದೇವರ ಮಹಿಮೆಯಲ್ಲಿ ನಾವು ಪಾಲುಗೊಳ್ಳುತ್ತೇವೆಂಬ ಭರವಸೆಯಿಂದ ಹೆಮ್ಮೆ ಪಡುತ್ತೇವೆ. ಅಷ್ಟೇ ಅಲ್ಲ, ಈ ಒಂದು ವಿಶ್ವಾಸ, ಈ ಒಂದು ಕೃಪೆ ನಮ್ಮಲ್ಲಿ ಇರುವ ಕಾರಣ ಕಷ್ಟ ಸಂಕಟಗಳಲ್ಲೂ ಹೆಮ್ಮೆ ಪಡುತ್ತೇವೆ. ಇವತ್ತು ವಿಶ್ವಾಸದ ಮಾರ್ಗ ಕ್ರೈಸ್ತೀಯ ಜೀವಿತದಲ್ಲಿ ನಮಗೆ ಒದಗಿ ಬರುವ ಕಷ್ಟ ಸಂಕಟಗಳಲ್ಲಿ ನಾವು ಹೆಮ್ಮೆ ಪಡುತ್ತೇವೆ, ಆನಂದ ಪಡುತ್ತೇವೆ. ಯಾಕೋಬ 1:3 ನಾವು ನೋಡುತ್ತೇವೆ, ಕಷ್ಟ ಸಂಕಟಗಳನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳಿ, ಅದರಿಂದ ನಿಮಗೆ ಸಿಗುವ ಪ್ರತಿಫಲ ದೊಡ್ಡದು. ಯೋಬನಿಗೆ ಒಂದು ನಂಬಿಕೆ ನಿರೀಕ್ಷೆ ಇತ್ತು, ನನ್ನ ರಕ್ಷಕ ಜೀವಂತನಾಗಿದ್ದಾನೆ, ನನ್ನ ರಕ್ಷಕನನ್ನು ನಾನು ನನ್ನ ಕಣ್ಣಾರೆ ನೋಡುವೆ ಎಂಬ ನಂಬಿಕೆ ನಿರೀಕ್ಷೆ ಇದ್ದ ಕಾರಣ ಅವನ ಶರೀರವಿಡೀ ಕೊಳೆತು ಹೋಗಿ ದುರವಸ್ಥೆಯಲ್ಲಿದ್ದರೂ ಸಹ ಅವನು ಸಂತೋಷದಿಂದಿದ್ದನು, ವಿಶ್ವಾಸವನ್ನ ಕಳೆದುಕೊಳ್ಳಲಿಲ್ಲ. ಯೋಬನ ತಾಳ್ಮೆಯನ್ನು ನೋಡಲಿಲ್ಲವೇ? ತಾಳಿದವನು ಬಾಳಿಯಾನು. ಕಷ್ಟ ಸಂಕಟಗಳಲ್ಲಿ ತಾಳ್ಮೆ ಇರಲಿ, ಸಹನೆ ಇರಲಿ. ನಾವು ನಂಬಿದ್ದೇವೆ ನನ್ನ ರಕ್ಷಕ ನನ್ನನ್ನು ಬಿಡುಗಡೆ ಮಾಡುತ್ತಾನೆ ಎಂಬುದಾಗಿ. ಈ ಕಷ್ಟ ಸಂಕಟಗಳ ಸಹನೆಯನ್ನು, ಸಹನೆ ಸದ್ಗುಣವನ್ನು ನಾವು ಯಾವಾಗ ಅದನ್ನು ಸಹಿಸ್ಕೊಳ್ತೀವಿ, ನಮ್ಮಲ್ಲಿ ಒಳ್ಳೆಯ ಗುಣ, ಪವಿತ್ರಾತ್ಮರ ಸತ್ಫಲಗಳು ಕಾರ್ಯ ಮಾಡುತ್ತದೆ. ಆ ಸದ್ಗುಣ ನಂಬಿಕೆ ನಿರೀಕ್ಷೆಯನ್ನು ಬೆಳೆಸುತ್ತದೆ. ನಾವು ನಂಬಿದ ದೇವರು ನನ್ನನ್ನು ಕೈ ಬಿಡುವುದಿಲ್ಲ ಎಂದು. ಎಲ್ಲಿ ಕೃಪೆ ಹೆಚ್ಚು ಇರುತ್ತದೋ ಅಲ್ಲಿ ಕಷ್ಟ ಸಂಕಟಗಳು ಜಾಸ್ತಿಯಾಗಿರುತ್ತದೆ. ಆದರೆ ಆ ಕಷ್ಟ ಸಂಕಟಗಳನ್ನು ಸಹಿಸಿಕೊಳ್ಳಲು, ಸಂತೋಷದಿಂದ ಸ್ವೀಕರಿಸಲು ನಮ್ಮೊಳಗು ನಮ್ಮೊಡನೆ ವಾಸ ಮಾಡುವ ನಿತ್ಯ ಸಹಾಯಕರಾದ ಪವಿತ್ರಾತ್ಮರನ್ನು ದೇವರ ಪ್ರೀತಿ ಯಥೇಚ್ಛವಾಗಿ ನಮ್ಮ ಹೃದಯದಲ್ಲಿ ಸುರಿಸಲಾಗಿದೆ. ಇದು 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 ಎಷ್ಟು ಎಕ್ಸ್ಪ್ಲೇನ್ ಮಾಡ್ಬೋದಂದ್ರೆ, ಇವತ್ತು ದೇವರ ಪ್ರೀತಿ, ಆ ಪವಿತ್ರಾತ್ಮರು ನಮ್ಮೊಳಗಿರುವ ಕಾರಣ ಯೇಸುವಿನ ನಿಮಿತ್ತ ಕಷ್ಟ ಸಂಕಟಗಳನ್ನು ಸಹಿಸಿಕೊಳ್ಳಲು ನಾವು ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಮುಂದೆ ಹೋಗುತ್ತೇವೆ. ಈ ನಂಬಿಕೆ ನಿರೀಕ್ಷೆ ನಮಗಿರುವುದರಿಂದ ನಮಗೆ ಆಶಾ ಭಂಗವಾಗುವುದಿಲ್ಲ. ಪವಿತ್ರಾತ್ಮರು ಪ್ರೀತಿಯಾಗಿ ನಮ್ಮ ಹೃದಯದಲ್ಲಿ ದೇವರು ಸುರಿಸಿದ್ದಾರೆ. ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆ ಮೇಲೆ ಆತನ ಶರೀರವನ್ನು ಜಜ್ಜುವಾಗಲೂ ಸಹ ಪವಿತ್ರಾತ್ಮರಿಂದ ಪ್ರಭು ಯೇಸು ಅಭಿಷಕ್ತರಾದ ಕಾರಣ ಆ ಬಲಿಯನ್ನು ಸಂತೋಷದಿಂದ ಸಮರ್ಪಣೆ ಮಾಡಿದರು.
ಎಫೆಸ 5:1-2 ನಾವು ನೋಡ್ತೇವೆ, ಪ್ರೀತಿಯಿಂದ ಸಮರ್ಪಣೆ ಮಾಡಿದರು. ಪೇತ್ರ ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟ ಕಾರಣ, ನಾನು ಯೇಸುವಿನಂತೆ ಶಿಲುಬೆಗೆ ಜಡಿಯಲು ಯೋಗ್ಯನಲ್ಲ, ನನ್ನನ್ನು ತಲೆ ಕೆಳಗಾಗಿ ಶಿಲುಬೆ ಮೇಲೆ ಜಡಿಯಿರಿ ಎಂದು ಆ ಪ್ರೀತಿ, ಪ್ರೀತಿ, ಪವಿತ್ರಾತ್ಮರ ಪ್ರೀತಿ, ಕಷ್ಟ ಸಂಕಟಗಳಲ್ಲಿ ಸಹನೆ, ತಾಳ್ಮೆ, ಆ ಕಷ್ಟಗಳನ್ನ ಪ್ರೀತಿಯಿಂದ ಸ್ವೀಕರಿಸುವ ಕೃಪೆ, ಆನಂದ ತೈಲದ ಅಭಿಷೇಕ ಅವರಲ್ಲಿ ಕಾರ್ಯ ಮಾಡುತ್ತದೆ. ಪೇತ್ರ ತಲೆ ಕೆಳಗಾಗಿ ಯೇಸುಗಾಗಿ ಸತ್ತ. ಪೇತ್ರನ ಅಣ್ಣ ಯಾರು? ಸಿಮೋನ ಮತ್ತು ಜೆಬೆದಾಯನ ಮಕ್ಕಳಾದ ಯಾಕೋಬ ಮತ್ತು ಯೋವಾನ. ಪೇತ್ರನ ಅಣ್ಣ ಆಂದ್ರೇಯ, ಕರೆಕ್ಟ್, ದೇವರಿಗೆ ಸ್ತೋತ್ರ ಆಗಲಿ. ಆಂದ್ರೇಯ ಹೇಗೆ ಸತ್ತ ಅನ್ನೋದಾದರೆ ಶಿಲುಬೆ ಮೇಲೆ ಅಲ್ಲ, ಶಿಲುಬೆಯನ್ನ ಇಂಟು ಮಾರ್ಕ್, ಗುಣಾಕಾರ, ಹೀಗೆ ಕ್ರಾಸ್ ಆಗಿರುತ್ತಲ್ಲ, ಆ ಥರ ಶಿಲುಬೆಯನ್ನಿಟ್ಟು ಅದರ ಮೇಲೆ ಅವನನ್ನು ಜಡಿದರು. ಇಮ್ಯಾಜಿನ್ ಮಾಡಿ ನೋಡಿ, ಶಿಲುಬೆ ಹೀಗೆ ಇದೆ ಅಲ್ವಾ, ಅದನ್ನ ಗುಣಾಕಾರ ಮಾಡಿ ಮಲ್ಟಿಪ್ಲಿಕೇಶನ್ ಸಿಂಬಲ್ ಪ್ರಕಾರ ಮಾಡಿದ್ರೆ ಆ ಎರಡು ಕಾಲು ಈ ಕಡೆ, ಈ ಎರಡು ಕೈ ಈ ಕಡೆ. ಓ ಮೈ ಗಾಡ್, ಎಷ್ಟು ಕ್ರೂರವಾಗಿ ವಿಚಿತ್ರವಾಗಿ ಅವರನ್ನು ಹಿಂಸಿಸಿ ಸಾಯಿಸುವಾಗಲೂ ಪ್ರೀತಿಯಿಂದ ಅವರು ಆ ಕಷ್ಟ ಸಂಕಟಗಳನ್ನು ಸಹಿಸಿಕೊಂಡರು. ಕಾರಣ, ದೇವರು ತಮ್ಮನ್ನ ನಂಬಿ ವಿಶ್ವಾಸದಿಂದಿರುವವರಲ್ಲಿ ಪವಿತ್ರಾತ್ಮರನ್ನ ಸುರಿಸಿದ್ದಾರೆ. ಆ ಪವಿತ್ರಾತ್ಮರು ದೇವರ ಪ್ರೀತಿಯ ಆತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ನಮ್ಮನ್ನ ಜಯದ ಹಾದಿಯಲ್ಲಿ ಮುನ್ನಡೆಸುವವರಾಗಿದ್ದಾರೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಸಂತ ಪೌಲ ಯೇಸುವಿನ ಮಾರ್ಗವನ್ನು ಹಿಂಸಿಸುತ್ತಿದ್ದ ವ್ಯಕ್ತಿ ಯಾವಾಗ ಪವಿತ್ರಾತ್ಮರ ಅಭಿಷೇಕವನ್ನು ಪಡೆದುಕೊಂಡನು, ಯೇಸುವೇ ಏಕೈಕ ರಕ್ಷಕ ಎಂದು ಇಡೀ ಲೋಕಕ್ಕೆ ಸಾರಲು ಮುಂದಾದ. ಸಂತ ಪೌಲನ ಶರೀರದಲ್ಲಿ ಸೈತಾನನ ಪೀಡೆ ಮುಳ್ಳಿನಂತೆ ಚುಚ್ಚುತ್ತಿತ್ತು. ಅತೀವ ಯಾತನೆ, ಬಾಧೆ. ಅವನು ದೇವರಲ್ಲಿ 3 ಬಾರಿ ಪ್ರಾರ್ಥಿಸಿದ, ಈ ಪೀಡೆ ನನ್ನನ್ನು ಬಿಟ್ಟು ತೊಲಗಲಿ, ಈ ಯಾತನೆ ನನ್ನನ್ನು ಬಿಡುಗಡೆ ಮಾಡಿ ಎಂದು. ಅದಕ್ಕೆ ಪ್ರಭು ಯೇಸು ನುಡಿದರು, ಪೌಲನೇ, ನನ್ನ ಕೃಪೆ ನಿನಗೆ ಸಾಕು, ನಿನ್ನ ಬಲಹೀನತೆಯಲ್ಲಿ ನನ್ನ ಬಲ, ನಿನ್ನ ನಿಶಕ್ತಿಯಲ್ಲಿ ನನ್ನ ಶಕ್ತಿ ಪರಿಪೂರ್ಣವಾಗಿ ಕಾರ್ಯ ಮಾಡುವುದು. ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ 2 ಕೊರಿಂಥ 10ರಲ್ಲಿ, ದೇವರ ಕೃಪೆಯಿಂದ ನನ್ನ ಬಲಹೀನತೆಯನ್ನು ಕುರಿತು ನಾನು ಹೆಮ್ಮೆ ಪಡುತ್ತೇನೆ. ನಾನು ಬಲಶಾಲಿಯಾಗಿರುವುದು ಬಲಹೀನನಾಗಿರುವ ಸಮಯದಲ್ಲೇ. ಆ ಕ್ರಿಸ್ತನ ಕೃಪೆ ನನ್ನಲ್ಲಿ ನೆಲೆಗೊಂಡಿರುವ ಕಾರಣ ನನಗೆ ಒದಗುವ ಎಲ್ಲ ಕಷ್ಟ, ಸಂಕಟ, ಮಾನ, ಅವಮಾನ, ನಿಂದೆ, ರೋಗ, ಬಾಧೆ, ದುರವಸ್ಥೆಗಳಲ್ಲಿ ನಾನು ಸಂತೋಷದಿಂದಿದ್ದೇನೆ. ನನ್ನನ್ನು ಬಲಪಡಿಸುವ ಯೇಸುವಿನಲ್ಲಿದ್ದುಕೊಂಡು ಸರ್ವವನ್ನು ಸಾಧಿಸುವ ಸಾಮರ್ಥ್ಯ ನನಗಿದೆ ಎಂದು ದೇವರ ಕೃಪೆಯಿಂದ ಮುನ್ನಡೆಸಲ್ಪಟ್ಟ ಸಂತ ಪೌಲ ಆ ಕೃಪೆಯ ವಾಕ್ಯಗಳನ್ನು ನಮಗೆ ಯಥೇಚ್ಛವಾಗಿ ವಿವರಿಸಿರುವುದು ಸಂತ ಪೌಲರಾಗಿದ್ದಾರೆ. ಮಾತೆ ಮರಿಯಮ್ಮನವರಲ್ಲಿ ಮರಿಯಳೆ ದೈವಾನುಗ್ರಹ ಭರಿತಳೆ, ಕೃಪಾಪೂರ್ಣಳೆ ಎಂದು ಶುಭವನ್ನ ಪಡೆದುಕೊಂಡರು ಸಹ ಆ ಕೃಪೆಯಿಂದ ಮಾತೆ ಮರಿಯಮ್ಮನವರು ತುಂಬಿದ್ದ ಕಾರಣ ಯೇಸುವನ್ನು ಕಲ್ವಾರಿ ಶಿಲುಬೆಗೆ ಜಡಿಯುವವರೆಗೂ ಆಕೆಯ ಜೀವಿತದಲ್ಲಿ ಎದುರಾದ ಎಲ್ಲ ಕಷ್ಟ ಸಂಕಟಗಳನ್ನು ಪ್ರೀತಿಯಿಂದಲೂ ತಾಳ್ಮೆಯಿಂದಲೂ ಸಹನೆಯಿಂದಲೂ ಸಹಿಸಿಕೊಂಡು ಮಾತೆ ಮರಿಯಮ್ಮನವರು ಧೈರ್ಯ ಸ್ಥೈರ್ಯದಿಂದ ಶಿಲುಬೆಯಡಿಯಲ್ಲಿ ನಿಂತಿದ್ದರು. ವ್ಯಾಕುಲ ಮಾತೆಯಲ್ಲ, ವೀರ ಮಾತೆಯಾಗಿ ದೇವರ ಚಿತ್ತವನ್ನು ಪರಿಪೂರ್ಣ ಮಾಡಲು ಮಗನನ್ನು ಉತ್ತೇಜನಗೊಳಿಸುವ ರೀತಿಯಲ್ಲಿ ಇವತ್ತು ನಮ್ಮನ್ನು ಸಹ ದೇವರು ಆ ಯಥೇಚ್ಛವಾದ ದೈವಾನುಗ್ರಹವನ್ನ ಸವಿಯುವಂತೆ ದೇವರ ಕೃಪೆಯಿಂದ ನಮ್ಮನ್ನು ತೋಯಿಸಲಿ. ಕೀರ್ತನೆ 90 ವಚನ 14ರಲ್ಲಿ, ಉದಯ ಕಾಲದಲ್ಲೇ ದೇವ ತೋಯಿಸು ನಮ್ಮನ್ನು ನಿನ್ನ ಕೃಪೆಯಿಂದ, ಆಗ ದಿನವಿಡೀ ಹರ್ಷಿಸಿ ಆನಂದಿಸುವೆವು. ಪರಿಶುದ್ಧಾತ್ಮರೇ, ಈ ಮುಂಜಾನೆ ವೇಳೆ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿ ಪವಿತ್ರಾತ್ಮರ ಪ್ರೀತಿ, ದೇವರ ಪ್ರೀತಿ ನಮ್ಮ ಹೃನ್ಮನಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಆ ಪ್ರೀತಿಯ ಮೂಲಕ ಈ ಲೋಕವನ್ನು ಜಯಿಸಿ ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.